ಎಷ್ಟು ಕೆಲಸ ಕಾರ್ಯಗಳು ಮಾಡೋದು ಮಾಡಿದಾರೆ ಅನ್ನುವಂಥದ್ದು ನಾವು ಪ್ರಕಟಣೆ ಮೂಲಕ ಒಂದು ಅಜೆಂಡಾ ನಮ್ಮನ್ನ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅವ್ರು ನೋಡ್ಕೋಬೇಕು ಅವ್ರು ಶಿವಾನಂದ ಪಾಟೀಲ್ ಸುಮ್ ಸುಮ್ಮನೆ ಏನಾದರೂ ಒಂದು ಆಡು ಭಾಷೆಯಲ್ಲಿ ಗೊಡ್ಡೆಮ್ಮೆ ಹಿಂಡಂಗಿಲ್ಲ ಅನ್ನುವಂಥದ್ದು. ಅದಕ್ಕೆ ನೀವೆಲ್ಲೆಲ್ಲಿ ಎಟ್ಟೆಟ್ಟು ಹಿಂಡಿರಿ, ಏನೇನು ಮಾಡಿರಿ ಎಲ್ಲರಿಗೂ ಜನರಿಗೆ ಸಾರ್ವಜನಿಕ ಗೊತ್ತದ. ಸಭ್ಯ ರಾಜಕಾರಣಿ, ಒಳ್ಳೆಯ ರಾಜಕಾರಣಿ, ಇಷ್ಟು ನಲವತ್ತು ವರ್ಷ ಅಧಿಕಾರದಲ್ಲಿದ್ದರೂ ಕೂಡ ತಮ್ಮ ಮಕ್ಕಳನ್ನ ರಾಜಕಾರಣಕ್ಕೆ ತರಲಿಲ್ಲ ಅವರು. ಅದು ನೀವು ಗಮನಿಸ್ಬೇಕು. ನಲವತ್ತು ವರ್ಷ ರಾಜಕಾರಣ ಆಗಿದ್ರೆ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕೊಳ್ಳಿಲ್ಲ ಅವ್ರ ಸ್ವಂತಕ್ಕೆ, ಯಾವುದೇ ಒಂದು ಟ್ರಸ್ಟ್ಗಳನ್ನು ಮಾಡಲಿಲ್ಲ, ಸಂಸ್ಥೆ ಹುಟ್ಟಾಕಲಿಲ್ಲ, ಮಕ್ಕಳನ್ನ ರಾಜಕಾರಣಕ್ಕೆ ಅಥವಾ ಯಾವುದೇ ಸಂಸ್ಥೆ ಅಧ್ಯಕ್ಷರಾಗಿ ಬೆಳೆಸುವಂಥ ಪ್ರಯತ್ನ ಮಾಡಿಲ್ಲ. ತಮ್ಮ ಮನೆ ಮಂದಿನ ಕುಟುಂಬನೇ ಅವರು ಇವತ್ತು ರಾಜಕಾರಣದಿಂದ ದೂರಿಟ್ಟು ಒಬ್ಬ ಪರಿಪಕ್ವವಾದಂಥ ರಾಜಕಾರಣಿಗಳಾಗಿದ್ದಾರೆ. ಇವತ್ತು ಅದು ಮಾದರಿ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಕಾರ್ಯಕರ್ತರು ಹುರುಪಿದೆ. ಇವ್ರ ಜೊತೆ ಇದ್ದರೆ ನಮ್ಮ ಕಾರ್ಯಕರ್ತರಿಗೆ ಅವಕಾಶ ಸಿಗ್ತದ ಅನ್ಕೋ ಅನ್ನುವಂಥದ್ದು ವಿಶ್ವಾಸ ಅಂತ ನಾಯಕರ ಜೊತೆ ಇದ್ದಾರೆ. ಇವ್ರಂಗೆ ಮಕ್ಕಳನ್ನೇ ಬೆಳೆಸುವಂಥದ್ದು, ಎಲ್ಲೋ ಏನೋ ಒಂದು ಕೂತು ಯಾವುದೋ ಒಂದು ಕೆಲಸಕ್ಕೆ ಹೋದ್ರು ಕೂಡ ಸ್ವಂತ ವೈಯಕ್ತಿಕ ಸ್ವಾರ್ಥಕ್ಕಾಗಿ ರಾಜಕಾರಣ ಮಾಡುವಂಥ ಇವರಿಂದ ನಮ್ಮ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ನೀವು ಕಲಿಬೇಕಾಗಿಲ್ಲ. ಇವತ್ತು ಇಡೀ ಜಿಲ್ಲೆಯಲ್ಲಿ ಇವತ್ತು ಎನ್ ಟಿ ಪಿ ಸಿ ಹಿಡ್ಕೊಂಡು ರೈಲ್ವೆ ಅಭಿವೃದ್ಧಿ ಕೆಲಸ ಹಿಡ್ಕೊಂಡು ಓವರ್ ಬ್ರಿಡ್ಜ್ಗಳು ಹಿಡಿದು ನ್ಯಾಷನಲ್ ಹೈವೇಗಳನ್ನು ಸಂಪೂರ್ಣವಾಗಿ ಮಾಡುವಂಥ ಕೆಲಸವನ್ನು ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಮಾಡಿದ್ದಾರೆ. ಇದು ನಮ್ಮ ಕೊಡುಗೆ ಎನ್ನುವಂಥದ್ದು ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಾನು ತಾವು ಒಂದು ಪ್ರಚಾರ ಬರದಲ್ಲಿ, ಯಾಕಂದ್ರೆ ಇವರು ಬಾಗಲಕೋಟೆ ಬಿಜಾಪುರ ಎರಡೂ ಇವರು ಏನೂ ಮಾಡಿಲ್ಲ ಅನ್ನುವಂತ ಹೇಳ್ತಾರೆ. ಯಾಕಂದ್ರೆ ತಮ್ಮ ಒಂದು ಮಗಳ ಚುನಾವಣೆ ಅಲ್ಲಿಂದ ಅವ್ರನ್ನ ಹಿಡ್ಕೊಂಡೇ ಇಲ್ಲಿ ಟೀಕೆ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಇಬ್ಬರು ಅಭ್ಯರ್ಥಿಗಳು ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅವರಿಂದ ಯಾರಿಗೆ ಜಿಲ್ಲೆಗೆ ಜನರಿಗೆ ತೊಂದರೆ ಆಗಿಲ್ಲ, ಒಂದು ದಿವಸ ಕೂಡ ಆಗಿಲ್ಲ. ಒಂದು ಉದಾಹರಣೆ ಹೇಳ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಯಾವ ರೀತಿ ಪ್ರಚಾರ ಪಡೆಯದೆ ಮಾಡುವಂಥ ವ್ಯಕ್ತಿ ಅಂದ್ರೆ ಇವತ್ತು ಐ ಹ- ಮೂರು ಅವಧಿಯಲ್ಲಿ ಮೂರು ಅವಧಿಯಲ್ಲಿ ಇವತ್ತು ಅರವತ್ತರಿಂದ ಎಪ್ಪತ್ತು ಕೋಟಿ ರೂಪಾಯಿಗಳ ಅನುದಾನವನ್ನು ತಮ್ಮ ಸಂಸದ ನಿಧಿಯನ್ನು ಹಂಚಿದ್ದಾರೆ. ಅದೇನು ಡಿ ಸಿ ಆಫೀಸ್ನಾಗ ಬಿದ್ದಿಲ್ಲ, ಅವರು ಅದೆಲ್ಲೋ ದುರ್ಬಳಕೆ ಮಾಡ್ಕೊಂಡಿಲ್ಲ. ಎಲ್ಲೆಲ್ಲೋ ಒಂದ್ ಕಡೆ ಅವ್ರ ಹೆಸರು ಹಾಕೊಂಡಿದ್ರೆ ನಾನು ರಾಜಕಾರಣ ಹಿಂದೆ ಸರಿ. ಇವರೆಲ್ಲರೂ ಕೂಡ ಬರೀ ಬೋರ್ಡ್ ಬರ್ಸ್ಕೊಳ್ಳೋದಾಗಿದ್ದಾರೆ. ಒಂದ್ ಹತ್ತು ಲಕ್ಷ ರೂಪಾಯಿ ಕೊಟ್ಟರೆ ಒಂದ್ ಲಕ್ಷ ರೂಪಾಯಿ ಬೋರ್ಡಿಗೆ ಖರ್ಚು ಮಾಡಿರ್ತಾರೆ. ಅಂತ ರಾಜಕಾರಣಿಗಳು ಇವತ್ತಿಂತ ಒಂದು ಮಾದರಿಯಾದ ರಾಜಕಾರಣಿ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಇಷ್ಟೊಂದು ಹಣ ಸಂಸದ್ ನಿಧಿಯನ್ನು ಕೊಟ್ಟರು ಕೂಡ ಎಲ್ಲಿ ಕೂಡ ತಮ್ಮ ಹೆಸರನ್ನ ಬೋರ್ಡ್ ಸಮುದಾಯ ಭವನಗಳಿರ್ಬೋದು, ಶಾಲೆಗಳಿರ್ಬೋದು, ಬೇರೆ ಬೇರೆ ಕೇಂದ್ರಗಳೇನು ಕೊಟ್ಟಿದ್ದಾರೆ, ಎಲ್ಲಿಯೂ ಕೂಡ ತಮ್ಮ ಹೆಸರನ್ನ ಪ್ರಚಾರಕ್ಕೆ ಬಯಸಂಗಿಲ್ಲ. ಅಂತ ಉತ್ತಮವಾದಂಥ ಒಳ್ಳೆಯ ಸಭ್ಯ ಚಾರಿತ್ರ್ಯ ಇರುವಂಥ ವ್ಯಕ್ತಿ ಮೇಲೆ ಇವರು ವೃಥಾ ಆರೋಪ ಮಾಡಿ ಏನಾದರೂ ಜನರು ನಮ್ಗೆ ಓಟ್ ಹಾಕ್ತಾರೆ ಅನ್ನೋದು ಭ್ರಮೆಯಲ್ಲಿದ್ದಾರೆ. ನೀವು ಏನು ಆರೋಪ ಮಾಡಿದ್ರು ಜನರಿಗೆ ಗೊತ್ತದ. ಹದಿನೈದು ವರ್ಷ ಅವರು ಈ ಸಂಸದರಾಗಿ ಕೆಲಸ ಮಾಡಿದಾರೆ. ಅದಕ್ಕಿಂತ ಮುಂಚೆ ಮಂತ್ರಿಗಳಾಗಿ ಕೂಡ ಹಲವಾರು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅವ್ರು ನಾನು ಉದಾಹರಣೆ ಹೇಳಿದೆ, ಸ್ವಂತ ತಮ್ಮ ಶಾಸಕ ಸಂಸದ ನಿಧಿಗೆ ಅವ್ರ ಹೆಸರು ಹಾಕೊಂಡಿಲ್ಲ. ಇನ್ನು ಬೇರೆ ಕೆಲಸ ಹೇಳ್ಕೊಳ್ಳುವಂಥ ಅವಶ್ಯಕತೆ ಎಲ್ಲಿ ಅವ್ರು ಹೇಳ್ಕೊಳ್ಳಂಗಿಲ್ಲ. ಈ ಜಲಜೀವನ ಮಿಷನ್ ಅನ್ನುವಂಥದ್ದೇನು ಮನೆ ಮನೆಗೆ ನಳ ಏನು ಕೊಡ್ತಾ ಇದಾರೆ, ಎಲ್ಲ ಶಾಸಕರು ಉದ್ಘಾಟನೆ ಮಾಡತ್ತಾರ, ಅದು ರಮೇಶ್ ಜಿಗಜಿಣಗಿ ಅವ್ರ ಕೊಡುಗೆ. ಅದು ಅವ್ರು ಕೇಂದ್ರದಲ್ಲಿ ಗ್ರಾಮೀಣ ಕುಡಿಯುವ ನೀರಿನ ಮಂತ್ರಿಗಳಾದಾಗ ಆ ಯೋಜನೆಯನ್ನು ರೂಪಿಸಿದ್ರು. ಅದನ್ನು ಇವರೆಲ್ಲ ಉದ್ಘಾಟನೆ ಮಾಡಿಕೊಂಡು ಚೈನಿ ಹೊಡೆಯತ್ತಾರ. ಆದ್ರೂ ಮಾಡಿದ್ದು ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅನ್ನುವಂಥದ್ದು ಎಲ್ಲ ಶಾಸಕರು ಮಂತ್ರಿಗಳು ಅದು ಅದನ್ನ ನೀವು ಪರಾಮರ್ಶೆ ಮಾಡ್ಕೋಬೇಕು, ನೆನಪು ಮಾಡ್ಕೋಬೇಕು. ನೀವು ಇಂತಿಷ್ಟೆಲ್ಲ ಕೆಲಸ ಕಾರ್ಯಗಳು ಮಾಡಿದ್ರು ಕೂಡ ಅವರು ಏನು ಹಿಂಡುವುದಿಲ್ಲ ಅನ್ನುವಂಥದ್ದು. ಏನು ಹಿಂಡಬೇಕು, ಹಿಂಡುವುದಂದ್ರೆ ಏನು ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಇವರು ಆರೇಳು ವರ್ಷ ರಾಜಕಾರಣದಲ್ಲಿ ಅವಧಿಯಲ್ಲಿ ಮೂರು ಎರಡು ಮೂರು ಪಾರ್ಟಿಗೆ ಹೋಗಿ ಅವಕಾಶವಾದ ಒಂದು ಅವಕಾಶವನ್ನು ತಗೊಟ್ಕೊಂಡು ಕಾರ್ಯವನ್ನು ಮಾಡಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿ ಸಾರ್ ಸಾರ್ವಜನಿಕದಲ್ಲಿದ್ದಂಥವ್ರು, ಜನಪ್ರತಿನಿಧಿಗಳು ಸಾರ್ವಜನಿಕ ಕೆಲಸ ಮಾಡುವಂಥದ್ದು ಅವ್ರ ಕಾರ್ಯ. ಅದನ್ನು ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಮಾಡಿದ್ದಾರೆ. ಇದನ್ನ ಅವ್ರು ಏನಾದರೂ ಏನ್ ಮಾಡಿದಾರೆ ಅಂತ ಹೇಳಿ ಚಿಂತೆ ಏನಾದ್ರೆ ಅದನ್ನ ಪತ್ರಿಕೆಯನ್ನು ಅವ್ರು ಕೊಟ್ಟು ಕಳಿಸಿ ಅದನ್ನೇ ಓದಿ ತಿಳ್ಕೊಳ್ಳಿ ಅನ್ನುವಂಥದ್ದು ನಾನು ಮೊನ್ನೆ ಸಚಿವರಿಗೆ ಹೇಳಿಕ್ ಬಯಸ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ನವರು ಸಂಪೂರ್ಣವಾಗಿ ಹತಾಶರಾಗಿದ್ದಾರೆ. ಮೇಗಿನ ಒಂದು ಸೂಚನೆ ಮೇರೆಗೆ ಒಗ್ಗಟ್ಟಿನ ಪ್ರದರ್ಶನ ಅಂದ್ರೆ ಎಲ್ಲರೂ ಕೂಡಿ ಪ್ರಚಾರ ಮಾಡ್ಬೇಕಂದ್ರೆ ಒಬ್ರಿಗೊಬ್ರು ವಿಶ್ವಾಸ ಇಲ್ಲ. ಅವ ಎಲ್ಲಿ ಹೋದ್ರೆ ಅವ ಏನ್ ಮಾಡಿ ಗಿಡ ಅಂತ ತಿಳ್ಕೊಂಡು ಎಲ್ಲರೂ ಕೂಡ ಅಡ್ಡಾಡತ್ ಹೇಳ್ಯಾರ. ಎಲ್ರಿ ಯಾಕೆ ಒಟ್ಟರು ಕೂಡಿ ಹೊಂಟ್ರಲ್ಲ, ಮೊದಲು ಸುರತಿ ಬೇರೆ ಬೇರೆ ಹೊಂಟಿದ್ರು ಹೊಂಟ್ರಲ್ಲ ನಿಮ್ಮ ಲೀಡರ್ಗಳು ಅಂತ ನಾನು ಒಬ್ರಿಗೆ ಕೇಳಿದೆ ಕಾರ್ಯಕರ್ತರಿಗೆ, ಎಲ್ರಿ ಒಕ್ಕಟ್ಟು ತೋರ್ಸತ್ ಹೇಳ್ಯಾರ ಮ್ಯಾಗಿನವ್ರು. ಅಂದ್ರೆ ಒಕ್ಕಟ್ಟು ಇಲ್ಲ ಅಂದಂಗೆ ಆಯ್ತಲ್ಲ ಇವ್ರ ಅರ್ಥ. ಒಕ್ಕಟ್ಟು ಇಲ್ಲ ಅಂದ್ರೆ ನೀವ್ ಯಾಕೆ ಕೂಡ ಹೊಂಟಿಲ್ಲ ಅಂದ್ರೆ ನಮ್ಮಲ್ಲಿ ವಿಶ್ವಾಸ ಅದ ಒಬ್ರಿಗೊಬ್ರಿಗೆ ಅಂತ ಹೇಳಿ ನಾವು ವಾಪಸ್ ಒಗ್ಗಟ್ಟು ಪ್ರದರ್ಶನ ಮಾಡೋ ಅವಶ್ಯಕತೆ ಇಲ್ಲ ನಮಗೆ. ಅವ್ರಿಗೆ ಒಕ್ಕಟ್ಟಿನ ಪ್ರದರ್ಶನ ಮಾಡೋದು ಅವಶ್ಯಕತೆ ಇಲ್ಲ, ಒಬ್ರಿಗೊಬ್ರು ವಿಶ್ವಾಸ ಇಲ್ಲ. ಅವ ಹೋಗಿ ಇಲ್ಲಿ ಬೇರೆ ಮಾಡ್ತಾನೋ ಕೆಲಸ ಮಾಡ್ತಾನೆ, ಇನ್ನೊಂದು ಕೆಲಸ ಮಾಡ್ತಾನೆ, ಅವ್ರವ್ರಿಗೆ ಒಬ್ರಿಗೊಬ್ರಿಗೆ ಮನಸ್ಸಿನಲ್ಲಿ ವಿಶ್ವಾಸ ಇರದೇ ಇರೋ ಕಾರಣ ಒಬ್ಬರು ಕೂಡ ಒಗ್ಗಟ್ಟಿನ ಪ್ರಯತ್ನವನ್ನ ಬಹಳಷ್ಟು ಶ್ರಮ ವಹಿಸಿ ಖರ್ಚು ಮಾಡಿ ಜನರಿಗೆ ಕೂಡಿಸಿ ಭಾಷಣ ಮಾಡುವಂತ ಒಂದು ಕ್ಯಾಂಪ್ಗಳನ್ನ ಮಾಡುವಂಥದ್ದಾಗಿದೆ. ಇವತ್ತು ಸಾಮಾನ್ಯ ಕಾರ್ಯಕರ್ತರು ಒಬ್ಬ ಕೇವಲ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ಕೂಡ ನಮ್ಮ ಅಭ್ಯರ್ಥಿ ಪರವಾಗಿ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡುವಂಥದ್ದು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ನಡೀತಾ ಇರೋದು ಬಹಳಷ್ಟು ನಮಗೆಲ್ಲ ಹೆಮ್ಮೆ ಅನಿಸ್ತದೆ. ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಹೇಳಿ ಸ್ವಂತ ಜವಾಬ್ದಾರಿ ಪ್ರತಿಯೊಬ್ಬರು ಕೂಡ ಕಾರ್ಯಕರ್ತರು ಅಭ್ಯರ್ಥಿ ಪರನೇ ಪ್ರಚಾರದಲ್ಲಿ ತೊಡಗಿದ್ದಾರೆ. ಇದು ಬಹಳಷ್ಟು ಭಾರತೀಯ ಜನತಾ ಪಕ್ಷದ ಹೆಮ್ಮೆ ಸಂಗತಿ ಅನ್ನುವಂಥ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ. ಅದಕ್ಕೆ ಒಟ್ಟಾರೆ ನಮ್ಮ ಅಭ್ಯರ್ಥಿ ಸ್ಪಷ್ಟವಾದಂಥ ಬಹುಮತದಿಂದ ಚುನಾವಣೆಯಲ್ಲಿ ಗೆಲ್ತಾರೆ ಅನ್ನುವಂಥ ವಿಶ್ವಾಸ. ಅವ್ರು ಉತ್ತರ ಕೊಡ್ತಾರ, ಅವ್ರು ಗಟ್ಟಿ ಅದ ಯತ್ನಾಳ್ ಅವರು, ಅವ್ರ ಉತ್ತರಕ್ಕೆ ಅವರೇ ಕೊಡ್ತಾರ, ಅವರೇ ನಿಮ್ಮ ಅಡ್ಡಿಗೆ ಅಂದಿಲ್ಲ, ನಮ್ಗೆ ಅಂದಿಲ್ಲ,
ಮತ್ತೆ ಓಪನ್ ಸ್ಟೇಟ್ಮೆಂಟ್ ಹೇಳ್ತಾರೆ, ನನ್ಗೆ ಮುಸಲ್ಮಾನ್ ಓಟ್ ಬೇಕಾಗಿಲ್ಲ, ಅವ್ರು ಅವ್ರು ಬೇಡ ಬೇಡ.
ಆ ಥರ ಹೇಳಿಲ್ಲ. ಹಿಂದೂ ನಮ್ಮ ದೇಶದಲ್ಲಿ ಜಾತ್ಯತೀತ ಎಲ್ಲರೂ ಕೂಡ ಬಾಳ್ತಾ ಇದಾರ, ಹಿಂದೂಗಳು ಅಲ್ಪಸಂಖ್ಯಾತರು ಕೂಡ ಅನ್ನುವಂಥದ್ದು ಹೇಳಿದಾರೆ. ಅದು ಬಿಟ್ಟು ಬೇರೆ ಏನು ಅಂದಿಲ್ಲ. ಆ ರೀತಿ ಹೇಳಿಕೆ ನೀವು ಎಲ್ಲಿ ಮೋದಿಯವರು ಮುಸಲ್ಮಾನ ಅಲ್ಪಸಂಖ್ಯಾತ ಮಹಿಳೆಯರ ತೊಂದರೆಯನ್ನು ಇಲ್ಲಿವರೆಗೆ ಕಾಂಗ್ರೆಸ್ ಅವ್ರ ಗಮನಕ್ಕೆ ಬಂದಿರಲಿಲ್ಲ, ಕಾಂಗ್ರೆಸ್ದವರಿಗೆ ಎಲ್ಲಿವರೆಗೆ ಬಂದಿರಲಿಲ್ಲ. ಅದನ್ನು ಮೋದಿಯವರು ಗಮನಿಸಿದ್ರು. ಅಲ್ಪಸಂಖ್ಯಾತರ ಹೆಣ್ಮಕ್ಳಿಗೆ ಇದು ಹಿಂಸೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಇವರಿಗೆ ತ್ರಿವಳಿ ತಲಾಖದಿಂದ ಇದು ಆಗ್ತಾ ಅನ್ನುವಂಥದ್ದು ಅದನ್ನು ರದ್ದು ಮಾಡಿ ಕಾನೂನು ಮಾಡಿದವರು ನರೇಂದ್ರ ಮೋದಿ ಅವರು. ಅದ್ರ ಬಗ್ಗೆ ಕಾಂಗ್ರೆಸ್ದವ್ರು ಇನ್ನೂರು ಅಲ್ಪ ಅಲ್ಪಸಂಖ್ಯಾತರನ್ನ ಮತಗಳನ್ನ ಬೇರೆ ಮಾಡಿ ಪಡೆಯುವಂತ ಪ್ರಯತ್ನ ಮಾಡಿದ್ರು. ಅವ್ರಿಗೆ ಒಳ್ಳೇದು ಮಾಡಿದವರು ಮೋದಿ ದೇಶದಲ್ಲಿ ಅವ್ರಿಗೆ ಒಳ್ಳೇದು ಮಾಡಿದವರು ನರೇಂದ್ರ ಮೋದಿ ಅವರು ಅನ್ನುವಂಥದ್ದು ಕೂಡ ತಮ್ಮ ಗಮನಕ್ಕೆ
ಅವ್ರು ಹೇಳಿದ್ದಾರೆ ನಿನ್ನೆ
ನಿನ್ನೆ ಹೇಳಿಕೆಗಳನ್ನ ಯತ್ನಾಳ್ ಹೇಳಿಕೆಗಳನ್ನ ನಾನು ನೋಡಿಲ್ಲ.
ಇನ್ನೊಂದು ಹೇಳ್ತಾರೆ ಮುಸಲ್ಮಾನ್ ರಿಸರ್ವೇಶನ್ ಮುಸ್ಲಿಮ್ಸರಿಗೆ ಓಟ್ ಹಾಕಿ ಮುಸಲ್ಮಾನರಿಗೆ ಬೇಕಾಗಿಲ್ಲ ಅಂತ.
ಗಮನಕ್ಕೆ ಯಾವ ವಿಷಯ ಬಂದಿಲ್ಲ, ತಪ್ಪು ತಿಳಿಬೇಡ್ರಿ. ನಾನು ಪತ್ರಿಕೆ ಬೆಳಗ್ಗೆ ಓದ್ತೀನಿ ಡೈಲಿ, ಓದಕ್ಕೆ ಈ ವಿಷಯಗಳು ಬಂದಿಲ್ಲ. ಆ ಅತಿಥಿಯಲ್ಲಿ ಯಾವ ರೀತಿ ಹೇಳಿಕೆ ಕೊಟ್ಟರೆ ನನಗೆ ಅನಿಸಿಲ್ಲ.
ಈಗಲೂ ಕೂಡ ಅಂಬೇಡ್ಕರ್ ಸರ್ಕಲ್ದಲ್ಲಿ ಅಲ್ಪಸಂಖ್ಯಾತರ ಮತಗಳು ಹಾಕುವ ಹಾಕುವಂತಿಲ್ಲ ಬಿಡಲ್ಲ ಕಾನೂನು.
ಇಲ್ಲ, ಆ ರೀತಿ ಹೇಳಿಲ್ಲ. ಒತ್ತಾಯಪೂರ್ವಕವಾಗಿ ನಾನು ಮತ ಕೇಳಂಗಿಲ್ಲ ಅಂತ ಹೇಳ್ಯಾರ ಅವ್ರು. ನಮ್ಮ ರಮೇಶ್ ಜಿಗಜಿಣಗಿ ಸಾಹೇಬ್ರದ್ದು ಒಂದು ತತ್ವ ಏನಂದ್ರೆ, ಯಾರಿಗೆ ಹಿಂಸೆ ಕೊಟ್ಟು ನೀವು ಹಾಕೇಬೇಕು ಅಂತ ಹಿಂಗೆ ಹೇಳಂಗಿಲ್ಲ ಅವ್ರು. ಮನವಿ ಮಾಡ್ತಾರೆ, ಹಾಕ್ರಿ ಅಂತ ಹೇಳ್ತಾರೆ. ಹಾಕಂಗಿಲ್ಲ ಅಂದ್ರೆ ಏನು ಮಾಡೋರು ಅವ್ರಿಗೆ? ಹಂಗೆ ಅಂದಿಲ್ಲ ಅವರು. ಒತ್ತಾಯಪೂರ್ವಕವಾಗಿ ನಾ ಕೇಳಂಗಿಲ್ಲ, ಎಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ ಮತ ಹಾಕ್ರಿ ಅಂತ ಇಷ್ಟ ಅಂದಾರೆ ಅವ್ರು. ಅವ್ರು ಬ್ಯಾಡ ಅಂತಂದಿಲ್ಲ, ಯಾರಿಗೆ ಕೇಳಂಗಿಲ್ಲ ತಂದಿಲ್ಲ. ಹಂಗೆ ಯಾರು ತಪ್ಪು ಸಂದೇಶವನ್ನು ಕಳಿಸ್ಬಾರ್ದು ನೀವು.
ರೈಟ್ ಸಮುದಾಯದವ್ರದ್ದು ಇವತ್ತು ಈ ಸಾರಿ ಮಾದಿಗರಿಗೆ ಹೋಗುದಿಲ್ಲ. ಯಾಕಂದ್ರೆ ಲಂಬಾಣಿಯಲ್ಲಿ ಲಾಸ್ಟ್ ಟೈಮ್ ಎರಡ್ ಮೂರು ಸಲ ಬಿಟ್ಟು ನಾವು ಗೆಲ್ ಒಂದಾದ್ವಿ. ಯಾಕೆ ರೈಟ್ ಸಮುದಾಯ?
ಇಲ್ಲ, ಅದು ಮತದಾರರ ಅಭಿಪ್ರಾಯಗಳು ಹಲವಾರು ಥರ ಒಂದೊಂದು ಹೇಳ್ತಿರ್ತಾರೆ. ಕೆಲವ್ರು ಹಂಗೆ ಹೇಳ್ತಾರೆ, ಕೆಲವರು ರೈಟು ಲೆಫ್ಟು ನಮ್ಗೆ ಸಂಬಂಧ ಇಲ್ಲ, ನಾವೆಲ್ಲರೂ ಒಕ್ಕಟ್ಟಾಗಿದ್ದೀವಿ, ಆಯಾ ಪಾರ್ಟಿ ಆಯಾವ್ರದ್ದು ಅವ್ರ ಅಭಿಮಾನ ಅವ್ರ ನಿರ್ಧಾರಗಳು ಅವ್ರಿಗೆ ಬಿಟ್ಟಿದ್ದು ಅನ್ನುವಂಥದ್ದು ಬಹಳಷ್ಟು ಜನ ನಮ್ಮಲ್ಲಿ ಆ, ದಲಿತರು ಎಲ್ಲ ಅಂದ್ರೆ ಲೆಫ್ಟು ರೈಟ್ ಎಲ್ಲ ರೀತಿ ನಮ್ಮ ನಾಯಕರು ಇದ್ದಾರೆ, ಕಾರ್ಯಕರ್ತರು ಇದ್ದಾರೆ, ಮತದಾರರು ಇದ್ದಾರೆ. ಆ ನಿರ್ಧಾರ ಬಿಟ್ಟು ಇದನ್ನು ಜಾತಿ ರಾಜಕಾರಣ ಮಾಡಿಕೊಂಡು ಇದನ್ನೇ ಒಂದು ಅಸ್ತ್ರ ಇಟ್ಕೊಂಡು ಆ ದಲಿತ ಸಮುದಾಯವನ್ನು ಒಡೆಯುವಂಥ ಪ್ರಯತ್ನ ಆಗಬಾರ್ದು. ಯಾರಿಂದಲೂ ಕೂಡ ದಲಿತ ಸಮುದಾಯದ ಒಡೆಯುವಂಥ ಪ್ರಯತ್ನ ಆಗಬಾರ್ದು ಅನ್ನುವಂಥದ್ದು ನಮ್ಮ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬ್ರೆ ಮೊದಲೇ ನಿಮ್ಗೆ ವಿನಂತಿ ಮಾಡಿದ್ರೆ, ತಮ್ಮ ಮುಖಾಂತರ ವಿನಂತಿ ಮಾಡ್ಯಾರ. ಇವು ಚುನಾವಣೆ ಬರ್ತಾವ ಹೋಗ್ತಿರ್ತಾವ, ಅದು ಇದನ್ನೇ ಒಂದು ಇಟ್ಟು ಮುಂದೆ ಇಟ್ಕೊಂಡು ಯಾರು ಕೂಡ ಆಗಬಾರ್ದು. ಎಲ್ಲರೂ ದಲಿತರು ಕೂಡ ಒಂದಾಗಿರ್ಬೇಕು. ಅವರು ಈ ಮನುಷ್ಯ ಇಚ್ಛೆ ಯಾವ ಅಭ್ಯರ್ಥಿಗೆ ನಾವು ಮತ ಹಾಕ್ಬೇಕು, ಯಾವ ಪಕ್ಷಕ್ಕೆ ಹಾಕ್ಬೇಕು ಅನ್ನೋ ಸ್ವತಂತ್ರವಾಗಿದ್ದಾರೆ. ಎಲ್ಲ ಪಕ್ಷ ಎಲ್ಲ ಸಮುದಾಯದ ಜನರು ಕೂಡ ನಮ್ಮ ಪಕ್ಷಕ್ಕೆ ನಮ್ಮ ಅಭ್ಯರ್ಥಿಗಳಿಗೆ ಬೆಂಬಲ ಇದೆ ಅನ್ನುವಂಥ ವಿಶ್ವಾಸ ಇದೆ.